ಕಾನ್ಸ್ಟೆಂಟ್ ಆಗಿ ಕೊಡದೆ ಕೊಡಕ್ ಆಗಿಲ್ಲ ಅನ್ನೋ ಕಾರಣ ಸೊ ಥಿಯೇಟರ್ ಅಲ್ಲಿ ನೋಡುವಂತ ಒಳ್ಳೆ ಸಿನಿಮಾಗಳನ್ನ ನಾವು ರೆಗ್ಯುಲರ್ ಆಗಿ ಕೊಡ್ತಾ ಬಂದಾಗ ಇದು ಬದಲಾಗುವಂತ ಪರಿಸ್ಥಿತಿ ಆಗುತ್ತೆ ಅಂತ ನನಗನ್ಸುತ್ತೆ ನಾನ್ ತುಂಬಾ ಪಾಸಿಟಿವ್ ಆ ವಿಷ್ಯದಲ್ಲಿ ಸ್ವಲ್ಪ ಟೈಮ್ ತಗೋಬಹುದು ಬಟ್ ಒಂದಲ್ಲ ಒಂದ್ ದಿವಸ ನಾವು ಮತ್ತೆ ಗೆಲ್ತೀವಿ ಅವರಿಗೆ ಮತ್ತೊಂದು ಸಂಕಷ್ಟೇನು ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ನೋಡಿದೆ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದೆ ಬಟ್ ಅವರವರು ಒಂದೊಂದು ಮಾತಾಡ್ಕೊಂಡು ಇಲ್ಲಾಂದ್ರೆ ಅಂದ್ರೆ ಕೋರ್ಟ್ ಅದು ಸಾಲ್ವ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ ಸೊ ಆಲ್ರೆಡಿ ಒಂದು ಸಣ್ಣ ಇಂಡಸ್ಟ್ರಿಲಿ ನಾವು ದುಡ್ಡು ಮಾಡೋದಕ್ಕೆ ಕಷ್ಟ ಪಡ್ತಾ ಇರ್ಬೇಕಾದ್ರೆ ಮತ್ತೆ ಕೇಸು ಮತ್ತೆ ತೊಂದ್ರೆ ಸ್ವಲ್ಪ ಕಷ್ಟದ ವಿಷಯ ಮೇ ಬಿ ಸಾಲ್ವ್ ಆಗ್ಬೋದು ಇಬ್ಬರಿಗೂ ಕೂಡ ಏನ್ ಬೇಕು ಅದ್ರಿಂದ ಗೊತ್ತಿಲ್ಲ ನನ್ಗೆ ಆದ್ರೆ ಲಾ ಗೊತ್ತಿಲ್ಲ ಬಟ್ ಇವ್ರು ಕ್ಲೇಮ್ ಮಾಡ್ತಿರೋದೇನಂದ್ರೆ ಅದ್ರಲ್ಲಿ ಹಾಡಿದ್ದಾರೆ ಅಂತ ಈಗ ಗುನುಗ್ಬೋದಲ್ವಾ ಅಂತ ನನಗದು ಗೊತ್ತಿಲ್ಲ ಲಾ ಆಗಿ ಎಷ್ಟು ನಿಮಿಷ ಗುನುಗ್ಬೋದು ಗುಣಗಕ್ಕೆ ಆಗಲ್ವಾ ಅಹ್ ಅಂದ್ರೆ ಒಂದ್ ಲೆಕ್ಕದಲ್ಲಿ ಕ್ರಿಯೇಟಿವ್ ಫ್ರೀಡಮ್ ಕೂಡ ಅಂದ್ರೆ ಗುನ್ ಬಟ್ ಆದ್ರೆ ಅವ್ರು ಕ್ಲೇಮ್ ಮಾಡ್ತಿರೋ ನಮ್ ಹಾಡಲ್ವ ನೀವೇನ್ ಗುನ್ ಗೊತ್ತಿರಿ ಅಂತ ಸೊ ಇಬ್ರು ಅದು ಟಿವಿ ಪ್ಲೇ ಆಗಿದೆ ಅದೇ ಅದು ನಂಗ ಗೊತ್ತಿಲ್ಲ ನನ್ನ ಸಿನಿಮಾ ನೋಡದ ಕಾರಣದಿಂದಾಗಿ ಪ್ಲೇ ಆಗಿದೆ ಹೌದು ಪ್ಲೇ ಆಗಿದೆ ಅಂತ ಅವರು ಒಪ್ಕೊಂಡಿದ್ದಾರೆ ಅನ್ಸುತ್ತಲ್ವಾ ಪ್ಲೇ ಆಗಿದೆ ಅಂತ ಒಪ್ಕೊಂಡಿದೆ ಅದೇ ಗೊತ್ತಿಲ್ಲ ಸರ್ ಅಂದ್ರೆ ಆದ್ರೆ ಅಂದ್ರೆ ಅದ್ ನ್ಯಾಯಾಲಯ ಇದು ಇದೇನು ಅಂತ ಗೊತ್ತಿಲ್ಲ ಅದ್ರ ಲಾ ಏನು ಅಂತ ಗೊತ್ತಿಲ್ಲ ನನಗೆ ಗೊತ್ತಿರೋದೊಂದು ತರ್ಟಿ ಸೆಕೆಂಡ್ಸ್ ಏನೋ ಪ್ಲೇ ಮಾಡಿದ್ರೆ ಅಥವಾ ಎಷ್ಟು ಹದಿಮೂರು ಸೆಕೆಂಡ್ ಗಿಂತ ಜಾಸ್ತಿ ಪ್ಲೇ ಮಾಡಿದ್ರೆ ಅದ್ ಕಾಪಿ ರೈಟ್ ಆಗುತ್ತೆ ಅಂತ ಏನೋ ಅದ್ ಕೇಳಿದೀನಿ ಅಷ್ಟೇ ಬಿಟ್ರೆ ಬಟ್ ನಾನ್ ಮಾಡ್ಬೇಕಾದ್ರೆ ಎಲ್ಲದೂ ಕೂಡ ಈಗ ನಾನು ಇದೇ ರೀತಿ ಮಾಡಿದ್ದೆ ಯಾವ್ದ್ರಲ್ಲಿ ಒಂದು ಮೊಟ್ಟೆ ರಾಜ್ಕುಮಾರ್ ಅವರ ಸಾಂಗ್ ಬರುತ್ತೆ ವಿಶುವಲ್ ಬರುತ್ತೆ ಅದ್ರಲ್ಲೆಲ್ಲ ಪರ್ಮಿಷನ್ ತಗೊಂಡಿದ್ವಿ ಆ ಪರ್ಮಿಷನ್ ಈಸಿ ಆಗಿ ಸಿಕ್ಕಿತ್ತು ಇಲ್ಲೇನೋ ಪರ್ಮಿಷನ್ ಕೇಳಿದ್ರಂತೆ ಅದೇನೋ ಡಿಸ್ಪ್ಯೂಟ್ ಆಯ್ತು ಅಂತ ಏನೋ ಹೇಳಿದ್ರು ಮತ್ತೆ ಇವ್ರೇನೋ ಕ್ರಿಯೇಟಿವ್ ಆಗಿ ಸಾಲ್ವ್ ಮಾಡಕ್ ನೋಡಿದ್ರು ಅನ್ಸುತ್ತೆ ಸ್ವಲ್ಪ ಯೂಸ್ ಹೌದು ಹೌದು ಅಂದ್ರೆ ಇವ್ರು ಹೇಳ್ತಿರೋದು ನಾವು ಅವ್ರನ್ನ ಆ ರೀತಿ ಡೈರೆಕ್ಟ್ ಆಗಿ ಆ ರೀತಿ ಡೈರೆಕ್ಟ್ ಆಗಿ ಯೂಸ್ ಮಾಡಿಲ್ಲ ನಾವು ಗುಣಕ್ಸಿದೀವಿ ಅದು ಇದು ಅಂತ ಬಟ್ ಅದು ಲಾ ಅಲ್ಲಿ ಹೇಗೆ ಅಂತ ನಂಗು ಗೊತ್ತಿಲ್ಲ ಸರ್ ಆಕ್ಚುಲಿ ಈ ತರ ಒಂದು ಪರಿಸ್ಥಿತಿ ಅಂದ್ರೆ ಸಿಂಹ ನೋಡ್ತಾ ಇಲ್ಲ ಜನ ಬರ್ತಿಲ್ಲ ಅನ್ನೋ ಒಂದು ಆರೋಪಗಳ ಮಧ್ಯೆ ಒಂದು ಆರೋಪದ ಮೇಲೆ ಒಂದ್ ಒಂದೇನಂದ್ರೆ ನಮ್ಮ ಇಮೇಜ್ ಚೇಂಜ್ ಆಗುತ್ತೆ ಕಲೆಕ್ಟಿವ್ ಆಗಿ ನಾವೆಲ್ಲರೂ ಕೂಡ ಸಂಬಂಧಿಕರೆ ಒಳ್ಳೇದ್ ಮಾಡಿ ಕೆಟ್ಟದ್ ಮಾಡಿ ನಾವೆಲ್ಲರೂ ಸಂಬಂಧಿಕರೆ ಹಾಗಾಗಿ ಯಾರಾದ್ರೂ ಒಳ್ಳೆ ಕೆಜಿಎಫ್ ಮಾಡಿದ್ರೆ ಹೇಗೆ ಎಲ್ರಿಗೂ ಕೂಡ ಒಂದ್ ಹೆಮ್ಮೆ ಅನ್ಸುತ್ತೆ ಯಾರೋ ಒಬ್ಬರ ಮೇಲೆ ನಮ್ಮವ್ರ ಮೇಲೆ ಈ ರೀತಿ ಯಾರೋಗ ಬಂದಾಗ ಒಂದು ಸ್ವಲ್ಪ ಎಲ್ಲರೂ ನಾವು ಅನುಭವಿಸಬೇಕಾಗುತ್ತೆ ಈಗ ಎಕ್ಸಾಂಪಲ್ ಸಿಂಪಲ್ ನಾನು ಇನ್ನೇ ಅಸೋಸಿಯೇಟ್ ಅಸಿಸ್ಟೆಂಟ್ ಗಳೆಲ್ಲ ಡೈರೆಕ್ಟರ್ ಗಳಿಗೆಲ್ಲ ಹೆಣ್ಣೆ ಕೊಡಲ್ಲ ಅಂತ ಸಿನಿಮಾದವರು ಅಂದ ತಕ್ಷಣ ಒಂದು ಮನೆ ಬಾಡಿಗೆ ಸಿಗಲ್ಲ ಸೊ ಈ ತರದ್ದೆಲ್ಲ ನಡೀತಾ ಹೋಗುತ್ತಲ್ವ ಐ ಥಿಂಕ್ ತುಂಬಾ ಬೇಜಾರಾಗುವಂತ ವಿಷಯ ಇಂಡಸ್ಟ್ರಿ ದೊಡ್ಡ ಹೊರತಾ ಬಟ್ ಏನಾದರೂ ತಪ್ಪ ಅದಾಗಿದೆ ಅಂತ ಹೇಳಿದ್ರೆ ನ್ಯಾಯ ಎಲ್ರಿಗೂ ಒಂದೇ ಅಂದ್ರೆ ಅದರಲ್ಲಿ ಏನು ಭೇದ ಭಾವ ಇಲ್ಲ ಸೊ ಏನು ನ್ಯಾಯದ ಪ್ರಕಾರ ಯಾವುದು ಸರಿ ಅದಾಗಲೇಬೇಕು ಅಂಡ್ ಎಲ್ರಿಗೂ ನ್ಯಾಯ ಸಿಗ್ಲೇಬೇಕು ಸಿಕ್ಕಿದ್ರೆ ಮಾತ್ರ ಮೇಲೆ ನಂಬಿಕೆ ಬರುವುದು ಅಂದ್ರೆ ಅಪರಾಧ ಆಗಿದ್ರೆ ಅಪರಾಧ ಅವರಿಂದನೇ ಆಗಿದ್ರೆ ಅಫ್ಕೋರ್ಸ್ ಶಿಕ್ಷೆ ಆಗ್ಲೇಬೇಕು ಒಂದ್ ವೇಳೆ ಅವರ ಪಾಲ್ ಇಲ್ಲ ಅಂದ್ರೆ ಅಫ್ಕೋರ್ಸ್ ಅವರು ರಿಲೀಸ್ ಆಗ್ತಾರೆ ಅಂತ ಅನ್ಕೋತಾರೆ ಅವರೀಸ್ ಆಗುತ್ತೆ ಬೇರೆ ಕನ್ನಡ ಬರ್ತಾ ಇಲ್ಲ ಏನ್ ಹೇಳೋದು ಸರ್ ಗೊತ್ತಿಲ್ಲ